ನೀವು ನಮ್ಮ ಥರ ಏನು ಕೇಳಿದ್ರೆ ಸ್ವಾಭಾವಿಕ ಕೃಷಿಗೆ ಹೋಗ್ರಿ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಹೇಳಿದ್ದು ಹಣದ ಆಸೆ ಇವನ್ನೆಲ್ಲ ಬಿಟ್ಟು ಬರ್ರಿ ಅಂತ. ನೀವು ಹೇಳ್ಬೋದು ನಾನು ಹೆಂಗಪ್ಪ ಅಂತೇಳಿ. ಸಾಕು, ಎರಡು ಜೊತೆ ಬಟ್ಟೆ ಸಾಕು, ನಾವು ಭಾಳ ದಿನ ಪೇಟೆ ತಿರುಗಕ್ಕಿರೋದಿಲ್ಲ ನಮಗೆ, ಹೌದಾ? ಎರಡು ಜೊತೆ ಬಟ್ಟೆ ಸಾಕು. ಇನ್ನು ದುಡ್ಡು ಬಂದಾಗ ನಾವು ನಮ್ಮ ಥರ ದುಡ್ಡು ಬಂದರೆ ಅನ್ಭವಿಸಿ, ಆಮೇಲೆ ಸ್ವಾಭಾವಿಕ ಕೃಷಿ ಮಾಡಿದ್ರೆ ನೀವು ಖರ್ಚಾಗದಿದ್ದಷ್ಟು ದುಡ್ಡು ಬರುತ್ತೆ, ಅದು ಬೇರೆ ವಿಚಾರ. ಈಗ ನಾವು ಅನ್ಭವಿಸಿದೆವು, ನಮಗೆ ಖರ್ಚು ಮಾಡೋಕ್ಕಾಗಲ್ಲ. ನಾನು ಜಾಯಿಕಾಯಿ ಲವಂಗದ ಅಡಿಕೆ ಅಂದ್ಬಿಟ್ಟು ಹಾರ್ವೆಸ್ಟಿಂಗೇ ಮಾಡಲ್ಲ, ಎಲ್ಲ ಭೂಮಿ ಬಿದ್ದೋಗುತ್ತೆ. ನಂಗೆ ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ. ಆ ಮಟ್ಟಕ್ಕೆ ತಲುಪ್ದಾಗೇನೋ ನೋಡಿ. ಈ ಫಸ್ಟೇ ಸ್ಟಾರ್ಟಿಂಗಲ್ಲ ಈಗ ಒಂದು ಮದುವೆ ಮಾಡ್ಬೇಕು, ಹಂಗಾರೆ ನಾನು ಏನಪ್ಪ ನನ್ನ ವ್ಯವಸ್ಥೆಗಳು ಏನು ಅಂತ ವ್ಯವಸ್ಥೆಗಳಿಗೆ ಹೆದರ್ಬೇಡ್ರಿ ನೀವು. ಈಗ ಒಂದು ಮದುವೆ ಮಾಡ್ಬೇಕಾ, ನೀವು 25 ಲಕ್ಷ ಯಾಕೆ ಖರ್ಚು ಮಾಡ್ತೀರಾ? ಈಗ ಶ್ರೀಮಂತರುಗಳು ಹೋಗ್ಬಿಟ್ರೆ ನೀವೇ ನೋಡಿದಾಗೇನೋ ಗೊತ್ತಾಗುತ್ತೆ, ಎಲ್ಲೋ ರೆಸಾರ್ಟ್ ಮದುವೆಗಳು ಅವು ಇವು ಅಂತ ಹೇಳ್ಬಿಟ್ಟು ಮರದಡಿ ಚೇರ್ ಹಾಕೊಂಡು ಮದುವೆ ಮಾಡೋದೇ ಭಾಳ ದುಡ್ಡಿನ ಕಲ್ಯಾಣ ಮಂಟಪ ಈಗ, ಹೌದಾ? ನೀವು ಒಂದು ಮದುವೆ ಮಾಡ್ಬೇಕಾ, ನೀವು ಬೇಕಾದವರಿಗೆಲ್ಲ ಹೇಳ್ರಿ, ಒಂದು 500 ಸಾವಿರನ ಚೇರ್ ತರಿಸ್ರಿ ಸಾಕು, ಇನ್ನೇನಿಲ್ಲ. ಒಂದು ಬಫೆ ಊಟ ಕೊಡ್ರಿ, ಅವ್ನು ಎಲ್ಲರೂ ಹೋಗ್ಕೊಂಡು ಕೂತ್ಕೊಂಡ್ಲಿ ಮರದಡಿ, ಭಾಳ ಖುಷಿಲಿ ಕೂತಿ ಎದ್ದು ಹೋಗ್ತಾನೆ. ನೀವು ಯಾಕೆ ಅಲ್ಲಿ ಹೋಗ್ಬಿಟ್ಟು ವೆಹಿಕಲ್ ಮಾಡ್ಕೊಂಡು ಕಲ್ಯಾಣ ಮಂಟಪನ ಹುಡುಕಿ ಅದನ್ನ ಯಾಕೆ ನಾವು ಬೇರೆ ನಮ್ಮ ಬದುಕು ಬದಲು ಮಾಡ್ಕೊಳ್ಳೋಣ ಅಲ್ವಾ? ನಾನೇನು ಕಲ್ಯಾಣ ಮಂಟಪ ಹುಡುಕಿ ನಾನು ಅಷ್ಟೆಲ್ಲ ಸಾಲ ಮಾಡಿ ತೋಟ ಮಾರಿ ನಾನೇನು ಹೋಗ್ಬೇಕು? ನನ್ನ ಮನೆ ಇಷ್ಟ ಇದ್ದಾನೆ ಬರ್ತಾನ್ರಿ ಅವ, ನಿಮ್ಗೆ ಜಾಸ್ತಿ ಜನ ಬರ್ತಾರೆ, ಭಾಳ ಇಷ್ಟಪಡ್ತಾರೆ. ಏನು ಮರೆಯ ನೀವು ಕೂರಕ್ಕಾಗಲ್ಲ, ಆ ಶೀಟ ಕೂರಕ್ಕಾಗಲ್ಲ, ಅವನಿಗೆ ಕೂತ್ ಕೂತ್ ಸಾಕಾಗಿರುತ್ತೆ, ಎಲ್ಲಾನು ಕೂತ್ಕೊಂಡ ಇರೋನೀಗ. ಅವನಿಗೆ ಒಂದು ಮರ ಇದೆ ಅಂದರೆ ಒಂದು ಚೇರ್ ಅವನೇ ಹೊತ್ಕೊಂಡು ಕೂತ್ಕೊಂಡು ಆರಾಮಾಗಿ ಮದುವೆ ಭಾಳ ಆರಾಮಾಗಿ ಏನೋ ಬೊಪ್ಪೆ ಎಷ್ಟು ಬೇಕು ಅಷ್ಟು ತಿಂತ್ಕೊಂಡು 10 ಗಂಟೆಯಿಂದ ಊಟ ಕೊಡ್ರಿ, 5 ಗಂಟೆವರೆಗೆ ಕೊಡ್ರಿ ಬೇಕಾದ್ರೆ ಬೊಪ್ಪೆ ಏನಾದ್ರು ತಿನ್ಕೊಂಡು ಎಲ್ಲಾರು ಸುತ್ತಾಡ್ಕೊಂಡಿರ್ಲಿ ಅವನು, ಮಾಡೋಕ್ಕಾಗಲ್ವಾ? ಅಂತ ನಮ್ಮ ಬದುಕುಗಳನ್ನ ಭಾಳಷ್ಟು ನಾವು ಬದಲಾವಣೆ ಮಾಡ್ಕೋಬೇಕು. ನಾವೇನು ಬರೇ ಕೃಷಿ ಮಾಡ್ಕೊಂಡ್ರೆ ಬದಲಾಗಲ್ಲ, ನಮ್ಮ ಬದುಕನ್ನು ಬದಲಾವಣೆ ಮಾಡ್ಕೋಬೇಕು. ನಾವು ಇನ್ನೊಬ್ಬನ ನೋಡ್ತೀವಿ ಅಂತೇಳಿ ನನ್ನ ಹತ್ರ ಹಣ ಗಳಿಸೋಕ್ಕೆ ಸಾಧ್ಯತೆಗಳಿಲ್ಲ ಅಂತಾಗ ಭಾಳಷ್ಟು ಜನ ರೈತರು ವಿಷ ಕುಡಿಯೋ ಮಟ್ಟಕ್ಕೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ತಾನು ಬೇರೆಯವ್ನ ನೋಡ್ತಾ ಇದ್ದಾನೆ, ಇಲ್ಲಿ ನೋಡೋಂಥದ್ದು ಏನೂ ಇಲ್ಲ. ನಿಮ್ಮ ಭೂಮಿಯನ್ನು ನೀವು ನೋಡಿ, ನಾನು ಹೇಳಿದ್ದು ಪೂರ್ತಿ ಏನು ಸತ್ಯ ಅಲ್ಲ. ಈಗ ಯಾಕೆ ಅಂತ ಹೇಳಿದ್ರೆ ಪ್ರತಿ 5-5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಭೂಮಿ ವ್ಯತ್ಯಾಸ ಇರುತ್ತೆ. ಚಿತ್ರದುರ್ಗದ ಮಣ್ಣು ನಂದಲ್ಲ, ನಿಮ್ಮಲ್ಲಿ ಆಮೂಲಾಗ್ರವಾಗಿ ನಿಮ್ಮಲ್ಲಿ ವ್ಯತ್ಯಾಸಗಳಿದೆ. ನಿಮಗೆ ನೀವೇ ತಜ್ಞರು, ನಿಮ್ಮ ಹೊಲದಲ್ಲಿ ಇರ್ರಿ, ಅಲ್ಲೇ ಒಂದು ಗಿಡ ಹೂವಾದಾಗ ಬೆಳೆದಾಗ ಹೋದ ವರ್ಷದ್ದು ಪ್ರತಿ ವರ್ಷದ ನೀವು ಅಲ್ಲಿ ಜೊತೆಗಿದ್ದಾಗ ಚಿಂತನೆಗಳು ಸ್ಟಾರ್ಟ್ ಆಗುತ್ತೆ ನಿಮಗೆ. ಅವ ನಿಮಗೆ ನಾನು ಏನು ಬದಲಾವಣೆ ಮಾಡ್ಕೋಬೇಕು ಅನ್ನೋದು ಅದೇ ಹೇಳುತ್ತೆ, ಆ ಸಸ್ಯ ಜಗತ್ತೇ ಹೇಳುತ್ತೆ ನಿಮ್ಗೆ, ಆ ವ್ಯವಸ್ಥೆಗಳೇ ಹೇಳುತ್ತೆ, ಎಲ್ಲದೂ ಅಷ್ಟೇ ನಿಮಗೆ. ಫಸ್ಟೇನೋ ಒಂದೇನು ಬೈಕ್ ತಗೊಂತೀವಿ, ಅದರಲ್ಲೆಲ್ಲ ಕಾರ್ಬೆಟ್ರಲ್ಲಿ ಕಸ ಕಟ್ಕೊಂಡಿದೆ, ಪೆಟ್ರೋಲ್ ಸರ್ಕ್ಯುಲೇಷನ್ ಆಗಲ್ಲ ಅನ್ನೋ ಭಯ ಬಿದ್ದುಬಿಡ್ತೀವಿ, ಮೆಕ್ಯಾನಿಕ್ ಕರಿತೀವಿ, ಏನಪ್ಪ ಇದೇನು ಮರ ಹಿಂಗಾಗೋಗ್ಬಿಡ್ತಲ್ಲ ರಿಪೇರಿ ಮಾಡಂತೀವಿ. 10 ವರ್ಷ ಬೈಕ್ ಓಡಿಸಿ ಅಂದ್ರೆ ಇವನು ಮೆಕ್ಯಾನಿಕ್ಕೇ ಇವನೇ ಮಾಡ್ತಾನೆ, ಬೈಕ್ ಪೂರ್ತಿ ಅರ್ಥ ಆಗೋಗಿರುತ್ತೆ, ನಮ್ಗೆ ಯಂತ್ರಗಳು ಅರ್ಥ ಆಗಿರುತ್ತೆ, ಹೌದಾ? ಆ ರೀತಿ ನಿಮ್ಮ ಕೃಷಿ ಒಳಗೆ ಜೊತೆಗಿದ್ದಾಗ ಏನು ಕೇಳಿದ್ರೆ ನಿಮ್ಗೆ ತನ್ನಿಂತಾನೆ ಅದು ಕಲಿಸುತ್ತೆ, ಆ ವ್ಯವಸ್ಥೆ ಕಲಿಸುತ್ತೆ.